NAYANA BHARGAVA NEWS ಮುಖ್ಯಾಂಶಗಳು. ದಿ ಕರ್ನಾಟಕ ಬ್ಯಾಂಕ್ ಚುನಾವಣೆ ಪಾರದರ್ಶಕವಾಗಿ ನಡೆಯುತ್ತಿಲ್ಲ. ಅಧಿಕಾರ ಲಾಲಸೆಗೆ ನಮ್ಮನ್ನ ಹತ್ತಿಕ್ಕಲಾಗುತ್ತಿದೆ.
ಸಂಪೂರ್ಣ ಬೆಂಬಲ ಕೊಟ್ಟರೆ ತಮ್ಮ ಅಧಿಕಾರ ಲಾಲಸೆಗಾಗಿ ಇದು ಮಾಡಿದ್ದಾರೆ. ಅಧ್ಯಕ್ಷರು ಒಂದು ಇದು ಐತಿ ಇದರಲ್ಲಿ ಎಲ್ಲ ನಾ ಮುದ್ದೇಬಿಹಾಳ ಮತದಾರರಲ್ಲಿ ನಾ ವಿನಂತಿ ಮಾಡ್ಕೊತೀನಿ. ಹಿಂದಿನ ಏನು ಅದಾರ ಅವ್ರಿಗೆ ಮೊದಲು ಅವ್ರಿಗೆ ಪಾಠ ಕಲಿಸ್ಬೇಕು. ಮತದಾರರನ್ನ ದುರುದ್ದೇಶಪೂರ್ವಕ ಮುಂದೆ ತಾವೇ ಅಧಿಕಾರ ಚುಕ್ಕಾಡಿಬೇಕಂತ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಜನರು ನಮ್ಮ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟಿದ್ದಾರೆ. ಯಾಕೆ ಮುಂಚೆ ಗೊತ್ತಾಗಿತ್ತಪ್ಪ ಅಂದ್ರೆ ಈ ಥರ ಒಂದು ವ್ಯವಸ್ಥೆ ಇರಲಿಲ್ಲಪ್ಪ ಅಂದ್ರೆ ನಾನು ಸಂಪೂರ್ಣವಾದ ನನ್ನ ನೇತೃತ್ವದಲ್ಲಿ ಒಂದು ಸಂಪೂರ್ಣವಾದ ಪೆನಲ್ ರಚಿಸ್ತಿದ್ದೆ. ಈಗ ನಮಗೆ ಅದನ್ನು ಮರೆಮಾಚಿ ನಮ್ಮ ಪೆನಲ್ ನೀವು ಇರ್ತೀವಿ, ನಾವೆಲ್ಲರೂ ಕೂಡ ನಾಮಿನೇಷನ್ ಕೊಡೋಣ ಅಂತ ಹೇಳಿ ಮತ್ತು ಅಧ್ಯಕ್ಷರು ನನಗೆ ಹೇಳಿ ಇವತ್ತು ನನಗೂ ಕೂಡ ಮೋಸ ಮಾಡಿದ್ದಾರೆ.
953, 2 ದಿವಸದಲ್ಲಿ 953 ಶೇರ್ಗಳಾಗಿದ್ದಾವೆ.
ಒಂದೇ ಅಂತಲ್ಲ, ವೋಟರ್ಗಳಿಗೆ ರೆಡಿ ಮಾಡ್ಯಾರ, ಮತದಾರರನ್ನ ರೆಡಿ ಮಾಡ್ಯಾರ. ಏನು ಊಟ ಬಡ್ಕೊಂಡು ಕೂತಾರಂತಾರಲ್ಲ, ಆ ಥರ ಅವರು ತಮ್ಮನ್ನ ಕರ್ನಾಟಕ ಬ್ಯಾಂಕಿಂದ ತಮ್ಮನ್ನ ಯಾರು ತೆಗಿಬಾರ್ದು ಅನ್ನುವಂಗೆ ಅಧಿಕಾರ ತಾವೇ ಉಳಿಸ್ಕೋಬೇಕು ಅಂತ ಶತಾಯಗತಾಯ ಪ್ರಯತ್ನ ಪಟ್ಟು ಕೊಟ್ಟಿ ಮತದಾರನ ಸೃಷ್ಟಿ ಮಾಡಿ ಈಗ ಅಧಿಕಾರದೊಳಗೆ ತಾನು ಕಂಟಿನ್ಯೂ ಉಳಿಸ್ಕೋಬೇಕು ಅನ್ನೋದು ದುಷ್ಕೃತ್ಯ ಅದಕ್ಕೆ ಕೈ ಹಾಕ್ಯಾರ.
ವಾರ್ತೆಗಳ ವಿವರ. ದಿ ಕರ್ನಾಟಕ ಕೋ ಆಪರೇಟಿವ್ ಬ್ಯಾಂಕ್ನ 5 ವರ್ಷದ ಅವಧಿಯ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆ ಪಾರದರ್ಶಕವಾಗಿ ನಡೆಯಬೇಕು, ಆದರೆ ಪಾರದರ್ಶಕವಾಗಿ ನಡೆಯುತ್ತಿಲ್ಲ. ಚುನಾವಣಾ ಅಧಿಕಾರಿ ವಿಜಯಕುಮಾರ್ ಉತ್ನಾಳ್ ಹಿಂದಿನ ನಿರ್ದೇಶಕರ ಪೆನಲ್ನೊಂದಿಗೆ ಹೊಂದಾಣಿಕೆ ಮಾಡಿಕೊಂಡವರಂತೆ ಅವರ ನಡೆ. ಈ ಚುನಾವಣೆ ಪಾರದರ್ಶಕವಾಗಿ ನಡೆಯಬೇಕು. ದಿ ಕರ್ನಾಟಕ ಕೋ ಆಪರೇಟಿವ್ ಬ್ಯಾಂಕ್ನ 5 ವರ್ಷ ಅವಧಿಯ ನೂತನ ಆಡಳಿತ ಮಂಡಳಿಯ ಚುನಾವಣೆಗೆ ಸಂಬಂಧಿಸಿದಂತೆ ಮತದಾರರ ಪಟ್ಟಿಯಲ್ಲಿ ಸಾಕಷ್ಟು ಗೋಲ್ಮಾಲ್ ನಡೆದಿದ್ದು, ಈ ಬಗ್ಗೆ ತನಿಖೆ ನಡೆಸುವಂತೆ ಆಗ್ರಹಿಸಿ ರಿಟರ್ನಿಂಗ್ ಆಫೀಸರ್ಗೆ ಮನವಿಯನ್ನ ಸಲ್ಲಿಸಲಿದ್ದು, ಹೈಕೋರ್ಟ್ ಕದವನ್ನ ತಟ್ಟಿದ್ದೇವೆ ಎಂದು ಪ್ರತ್ಯೇಕ ಬಣವನ್ನ ಮಾಡಿಕೊಂಡಿರುವ ಉಮೇದುವಾರರಾದ ಬ್ಯಾಂಕ್ನ ಹಾಲಿ ನಿರ್ದೇಶಕ ವೆಂಕನಗೌಡ ಪಾಟೀಲ್, ಬ್ಯಾಂಕ್ನ ನಿವೃತ್ತ ಸಿಬ್ಬಂದಿ ಸಂಗಣ್ಣ ನಾಶಿ, ಮಹಂತಗೌಡ ಪಾಟೀಲ್, ಹಿಂದುಳಿದ ಅ ವರ್ಗ ಮೀಸಲಾತಿಯ ರವೀಂದ್ರ ಬಿರಾದಾರ್, ವಿಜಯಕುಮಾರ್ ಬಡಗೇರ್ ತಿಳಿಸಿದರು. ಪಟ್ಟಣದ ಹುಡ್ಕೋ ಬಡಾವಣೆ ಹತ್ತಿರವಿರುವ ಶ್ರೀ ವರದಾಂಜನೇಯ ದೇವಾಲಯದ ಆವರಣದಲ್ಲಿ ಬುಧವಾರ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮತದಾರರ ಪಟ್ಟಿ ಪ್ರದರ್ಶಿಸಿ ಅದರಲ್ಲಿರುವ ಲೋಪಗಳನ್ನು ವಿವರಿಸಿ ಅವರು ಮಾತನಾಡಿದರು. 8-11-2023ರಂದು 401, 27-11-2023ರಂದು 512 ಷೇರುದಾರರನ್ನ ಮಾಡಲಾಗಿದೆ. ಒಂದೇ ದಿನ ಇಷ್ಟೊಂದು ಬೃಹತ್ ಸಂಖ್ಯೆಯಲ್ಲಿ ಮತದಾನ ಅರ್ಹತೆ ಇರುವ ಷೇರುದಾರರನ್ನ ಮಾಡಿರುವುದು, ರಾಜಸ್ಥಾನದಿಂದ ವಲಸೆ ಬಂದು ಇಲ್ಲಿ ವ್ಯಾಪಾರ ಮಾಡುತ್ತಿರುವವರಿಗೆ ಸದಸ್ಯತ್ವ ನೀಡಿರುವುದು ಉಮೇದುವಾರರು ಆಗಿರುವ ಹಾಲಿ ಉಪಾಧ್ಯಕ್ಷ ಚೆನ್ನಪ್ಪಗೌಡ ಬಿರಾದರ್, ಮಾಜಿ ನಿರ್ದೇಶಕರಾಗಿರುವ ಸಂಗನಗೌಡ ಬಿರಾದರ್ ಅವರ ವಿಳಾಸದಲ್ಲಿ 200-300 ಮತದಾರರ ಹೆಸರುಗಳಿರುವುದು ಸಂಶಯವನ್ನ ಮೂಡಿಸಿದೆ ಎಂದು ಆಪಾದಿಸಿದರು.
ಪಾರದರ್ಶಕವಾಗಿ ನಡೆಯುತ್ತಿಲ್ಲ. ಯಾಕಂದರೆ ಅವರ ಒಂದು ಹಿಂದಿನ ಅಧಿಕಾರವನ್ನು ಕೆಲವೊಂದು ನೌಕರದಾರರ ಮುಖಾಂತರ ಕೂಡ ಉಪಯೋಗಿಸ್ತಾ ಇದ್ದಾರೆ. ನಮಗೆ ಕಂಡು ಬರ್ತಾ ಇದೆ. ಅನೇಕ ಬ್ಯಾಂಕಿನಲ್ಲಿರುವಂಥ ಒಂದು ಫೋನ್ ನಂಬರ್ ಆಗಲಿ, ಇವತ್ತು ಏನು ಮತದಾರರ ಫೋನ್ ನಂಬರ್ KYC ಇರ್ತದೆ, ನೋ your customer ಅಂತ, ಅದರಲ್ಲಿ ಎಲ್ಲ ಒಂದು ಮಾಹಿತಿಗಳು ನಾವು ಮಾಡಿರ್ತೀವಿ, ಅಪ್ಲೋಡ್ ಮಾಡಿರ್ತೀವಿ ಬ್ಯಾಂಕ್ನಲ್ಲಿ. ಅಂಥ ದಾಖಲೆಗಳನ್ನು ಅವರು ತಮ್ಮ ಅಧಿಕಾರ ದುರುಪಯೋಗ ಮಾಡಿಕೊಂಡು ಅಧ್ಯಕ್ಷ ಆದಿಯಾಗಿ ತಮಗೆ ಸರಿಯಾದ ಮಾಹಿತಿ ಕೊಂಡು ಸರಿಯಾಗಿ ಅವರ ಹತ್ರ ಮತದಾರ ಹೋಗಲಿಕ್ಕೆ, ಯಾವುದೇ ಒಂದು ದೂರ ಸಂಪರ್ಕ ಮಾಡಲಿಕ್ಕೆ ಬಹಳ ಸರಳವಾಗಿ ಅನುಕೂಲ ಮಾಡ್ಕೋತಾ ಇದ್ದಾರೆ. ತದನಂತರ ಅನೇಕ ನೀವು ಪಟ್ಟಿಗಳನ್ನು ತಾವು ಅನೇಕ ಮತದಾರ ಚುನಾವಣೆ ಪಟ್ಟಿಯಲ್ಲಿ ಕೇರ್ ಆಫ್ ಅಡ್ರೆಸ್ ಒಂದು ಒಬ್ಬರೇ ಮನೆಯಲ್ಲಿ ಒಂದು 50-60 ನೋಡ್ತಾ ಇದ್ದೀರಿ, ಕಂಡು ಬರ್ತಾ ಇದೆ. ಆದರೆ ಇವತ್ತು ನಾವು ಚುನಾವಣೆ ಮಾಡಬೇಕಂತ, ನಾವು ಸ್ಪರ್ಧೆ ಮಾಡಬೇಕು, ಪಾರದರ್ಶಕವಾದ ಒಂದು ಆಡಳಿತ ಕೊಡ್ಬೇಕಂತೇಳಿ ಒಂದು ಅಭ್ಯರ್ಥಿಗಳ ಕಣದಲ್ಲಿದ್ದೀವಿ. ಇವತ್ತು ಮತದಾರರಿಗೆ ನಾವು ಭೇಟಿ ಕೊಡಲಿಕ್ಕೆ ಹೋಗಬೇಕಾದ್ರೆ ಅವ್ರ ಮನೆ ಅಡ್ರೆಸ್ ನಮ್ಗೆ ಗೊತ್ತಾಗ್ತಾ ಇಲ್ಲ. ಇದಕ್ಕೆ ನಿಮಗೆ ಕಣ್ಣಿಗೆ ಕಾಣ್ತಾ ಇದೆ ಮಾಧ್ಯಮದವರಿಗೆ. ಇದಕ್ಕೆ ಸರ್ಕಾರ ಇದನ್ನು ಈ ಚುನಾವಣೆಯನ್ನು ತಡೆ ಹಿಡಿಬೇಕು, ಮತ್ತೊಮ್ಮೆ ಚುನಾವಣೆ ಮಾಡಬೇಕಂತೇಳಿ ನಿಮ್ಮ ಪತ್ರಿಕಾ ಮುಖಾಂತರ ನಾನು ಅವರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಚುನಾವಣೆ ಪ್ರಾರಂಭ ಆದಮೇಲೆ ಭಾಳ ಚುನಾವಣೆ ಪ್ರಕ್ರಿಯೆಯಲ್ಲಿ ಅಪಡಲಪಡ ಭಾಳ ಆಗತ್ತವ. ಯಾಕೆ ಗೊತ್ತಿದ್ದಂಗೆ ಏನಪ್ಪ ಅಂತಂದ್ರೆ, ಚುನಾವಣಾ ಅಧಿಕಾರಿ ಏನು ಮಾಡ್ತಾನ, ಒಂದು ಮೊದಲ ಮೂಲ ಪಟ್ಟಿ ಕೊಡಂಗಿಲ್ಲ ಚುನಾವಣೆ ಸೇರಿದವ್ರು ಯಾರ್ಯಾರು ಅದಾರ ಅಂತೇಳಿ. ಅದರ ನಂತರ ಏನು ಮಾಡ್ತಾನ, ಮುಂದೆ ಒಂದು ಪಟ್ಟಿ ಬಿಡುಗಡೆ ಮಾಡ್ತಾನ. ಮತ್ತು ಆಮೇಲೆ ಅಲ್ಲಿ ಬೇಕಾದದ್ದು ಚುನಾವಣಾ ಆಫೀಸ್ನಲ್ಲಿ ಮಾಡಬೇಕಾದಂಥ ಮೀಟಿಂಗ್ಗಳನ್ನು ಸಾರ್ವಜನಿಕರ ಸಭೆ ಮಾಡಬಾರ್ದು ಅಂತೈತಿ, ಆದ್ರೆ ಸಾರ್ವಜನಿಕರ ಸಭೆ ಮಾಡ್ತಾರೆ. ಅದಕ್ಕೆ ನಾವು ಇವತ್ತು ಚುನಾವಣಾಧಿಕಾರಿಗೆ ಏನು ರಿಕ್ವೆಸ್ಟ್ ಮಾಡ್ಕೊಳಕ್ಕೆ ಮನವಿ ಕೊಡಕ್ಕೆ ಹೋಗಿದ್ದೇವಪ್ಪ ಅಂತಂದ್ರೆ, ಚುನಾವಣೆ ಇವು ಎಲ್ಲ ಮಾಡೋದು ನೋಡಿದ್ರೆ ಚುನಾವಣೆ ನಮ್ಗೆ ಕರೆಕ್ಟಾಗಿ ಆಗಂಗಿಲ್ಲ, ಚುನಾವಣೆ ಒಂದು ಒಳ್ಳೆ ರೀತಿ ಆಗಂಗಿಲ್ಲ, ಅದಕ್ಕೆ ಪಾರದರ್ಶಕ ರೀತಿ ಆಗಾಕತ್ತಿಲ್ಲ.
ಪಾರದರ್ಶಕ.
ಅದಕ್ಕೆ ನಾವು ಚುನಾವಣಾಧಿಕಾರಿಗಳಿಗೊಂದು ಮನವಿ ಮಾಡ್ಕೊಳಕ್ಕೆ ಹೋಗಿದ್ವಿ. ಏನಪ್ಪ ಅಂತಂದ್ರೆ, ಚುನಾವಣೆ ನಡಿಬೇಕಾದ್ರೆ ಕೆಲವೊಂದಿಷ್ಟು ನಿಯಮಗಳನ್ನು ನೀವು ಅನುಸರಿಸಲೇಬೇಕು ಅಂತೇಳಿ ಒಂದು ಮನವಿ ಕೊಡಕ್ಕೆ ಹೋಗಿದ್ವಿ. ಆದ್ರೆ ಚುನಾವಣಾಧಿಕಾರಿಗಳು ಇವತ್ತು ಸಿಗಲಿಲ್ಲ. ನಾಳೆ ಬೆಳಿಗ್ಗೆ ಆದ್ರೂ ನಾವು ಇದನ್ನು ಕೊಟ್ಟು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊತೀವಿ. ಮತ್ತು ಚುನಾವಣಾಧಿಕಾರಿಗಳು ಯಾರೋ ನಡೆ ನೋಡಿಬಿಟ್ರೆ ನಮ್ಗೆ ಏನು ಅನ್ಸುತ್ತಪ್ಪ ಅಂತಂದ್ರೆ, ಇವರು ಆಲ್ರೆಡಿ ನಮಗೇನೋ ಸ್ವಲ್ಪ ಅವ್ರ ಜೋಡಿ ಎಲ್ಲ ಅಡ್ಜಸ್ಟ್ಮೆಂಟ್ ಆಗ್ಯಾರ ಅಂತ ಅನ್ಸಾಕತ್ತೈತಿ. ಯಾಕಂತಂದ್ರೆ ಚುನಾವಣಾಧಿಕಾರಿಗಳದ್ದು ಮೊದಲು ಚುನಾವಣೆ ನಡೆದ ಮೇಲೆ ಅಭ್ಯರ್ಥಿಗಳು ಯಾರು ಅದಾರ ಅಂತ ಒಂದು ಪಟ್ಟಿ ಬಿಡುಗಡೆ ಮಾಡಿದ್ಮೇಲೆ ಯಾವುದೇ ಕಾರಣಕ್ಕೂ ಅದನ್ನು ಚೇಂಜ್ ಮಾಡಬಾರ್ದಂತ ಚುನಾವಣೆ ನಿಯಮದೊಳಗೆ ಐತಿ. ಆದ್ರೆ ಅಭ್ಯರ್ಥಿ ಮೊದಲ ಒಬ್ರಿಗೆ ಅವಿರೋಧ ಆಗ್ಯಾರ ಅಂತ ಹೇಳ್ತಾರ, ಆಮೇಲೆ 2Aದಾಗ 3 ಜನ ಅಭ್ಯರ್ಥಿಗಳು ಉಳ್ದಾರ ಅಂತ ಹೇಳ್ತಾರ, ಜನರಲ್ದಾಗ 10 ಜನ ಅಭ್ಯರ್ಥಿಗಳು ಉಳ್ದಾರ ಅಂತ ಹೇಳ್ತಾರ. ಆಮೇಲೆ ಅದೆಲ್ಲ ಪಟ್ಟಿಗಳು ಬದಲಾವಣೆ ಆಕಾವು. ಮುಂದೆ ಒಂದು ಅವಿರೋಧ ಆಗಿದ್ದು ಕೂಡ ಅದನ್ನು ಕೂಡ ಕ್ಯಾನ್ಸಲ್ ಮಾಡಿ ಮತ್ತೆ ಅದನ್ನು ಚುನಾವಣೆ ಮಾಡ್ಬೇಕಂತೇಳಿ ಬೋರ್ಡಿಗೆ ಹಚ್ತಾರ. ಆಮೇಲೆ 11 ಜನ ಜನರಲ್ದೊಳಗೆ 10 ಜನ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿರ್ತಾರೆ, ಹಿಂದರ್ಚೆ ಮತ್ತೆ 11 ಜನ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ ಮಾಡ್ತಾರೆ. ಆಮೇಲೆ 2Aದೊಳಗೆ 3 ಜನ ಅಭ್ಯರ್ಥಿಗಳು ಅದಾರ ಅಂತೇಳಿ ಬೋರ್ಡಿಗೆ ಹಚ್ಚಿರ್ತಾರ. ಆಮೇಲೆ ಅದನ್ನು ತೆಗೆದು 4 ಜನ ಅಭ್ಯರ್ಥಿಗಳು ಕಣಕದಾಗ ಉಳ್ದಾರ ಅಂತ ಹೇಳ್ತಾರೆ. ಇವೆಲ್ಲ ನಡೆಗಳನ್ನು ನೋಡಿದ್ರೆ ಚುನಾವಣೆ ಪಾರದರ್ಶಕವಾಗಿ ಆಗಾಕತ್ತಿಲ್ಲ. ಆರು ಅವರು ಆ ಪೆನಲ್ಗೆ ತಮಗೆ ಫುಲ್ ಸಹಕಾರ ನೀಡಾಕತ್ತಾರ ಅನ್ನೋದು ನಮಗೆ ಡೌಟ್ ಬರಾಕತ್ತೈತಿ. ಚುನಾವಣೆ ಪಾರದರ್ಶಕ ಆಗಲ್ಲ. ಅದಕ್ಕೆ ಚುನಾವಣಾಧಿಕಾರಿಗಳು ಮತ್ತು DR ಅವರು ಇದಕ್ಕೆ ಗಮನ ಹರಿಸಿ ಚುನಾವಣೆಯನ್ನ ಪಾರದರ್ಶಕ ಆಗಕ್ಕೆ ಏನೇನು ಬೇಕಲ್ಲ ಅದನ್ನೆಲ್ಲ ಮಾಡ್ಬೇಕಂತೇಳಿ ಅವರಲ್ಲಿ ನಾವು ಮನವಿ ಮಾಡ್ತೀವಿ.
ಹಿಂದಿನ ಒಬ್ಬ ಉಪಾಧ್ಯಕ್ಷರು, ಹಿಂದಿನ ಸದಸ್ಯರು ಏನು ಡೈರೆಕ್ಟರ್ ಇದ್ದಾರೆ, ಅವ್ರ ಮನೆ ಅಡ್ರೆಸ್ ಇದಾವೆ. ಇದಕ್ಕೆ ನಿಮಗೆ ಇದಕ್ಕಿಂತ ಹೆಚ್ಚಿಗೆ ಸಾಕ್ಷಿ ನಿಮ್ಗೆ ಏನು ಬೇಕು?
65ಕ್ಕಿಂತ 70 ಓಟ್ಗಳು ಒಂದೇ ಅಡ್ರೆಸ್ ಮೇಲೆ ಮಾಡ್ಸ್ಯಾರ.
ಒಂದು ಕಾನೂನು ಹೇಳುತ್ತೆ, ಒಂದು ಇಲೆಕ್ಷನ್ ಆಯೋಗ ಏನು ಹೇಳುತ್ತೆಪ್ಪ ಅಂದರೆ, ಒಬ್ಬ ಮತದಾರ ಭೇಟಿ ಹೋಗ್ಬೇಕಾದ್ರೆ ಕೇರ್ ಆಫ್ ಅಡ್ರೆಸ್ 3ಕ್ಕಿಂತ ಹೆಚ್ಚು ಆ ಮತದಾರ ಪಟ್ಟಿಲಿ ಇರಬೇಕಂತ ಒಂದು ಕಾನೂನು ಹೇಳುತ್ತೆ, ಇರಬಾರ್ದು ಅಂತೇಳಿ. ಇದೇ ಒಂದು ಆಧಾರ ಇಟ್ಕೊಂಡು ಇವತ್ತು ನಮ್ಮ ನ್ಯಾಯಾಲಯ ಇದಕ್ಕೆ ತಡೆ ನೀಡಬೇಕಂತ ಹೇಳಿ ನಿಮ್ಮ ಮುಖಾಂತರ ಹೇಳ್ತೀನಿ. ತಮ್ಮದೇ ಆದಂಥ ಒಂದು ಈ ಬುದ್ಧಿಜೀವಿಗಳು, ಹಿತಚಿಂತಕರು, ಕರ್ನಾಟಕ ಬ್ಯಾಂಕಿನ ಒಂದು ಶ್ರೇಷ್ಠ ಬಯಸುವಂಥ ಕೆಲವೊಂದು ಸಮಾಜದಲ್ಲಿ ಕೆಲವೊಂದು ನಾಯಕರು ಅವರು ಪ್ರಾಮಾಣಿಕವಾಗಿ ಅನೇಕರು ಇವತ್ತು ಕೋರ್ಟಿಗೆ ಹೋಗಿದ್ದಾರೆ. ಇವತ್ತೊಂದು ನಿನ್ನೆ 24ಕ್ಕೆ ಒಂದು ಇದು ಇತ್ತು, ಇದು ಹಿಯರಿಂಗ್ ಇತ್ತು. ಅದ್ರ ಬಗ್ಗೆ ನಮಗೇನು ತಿಳಿದು ಬಂದಿಲ್ಲ. ಇವತ್ತು ಡಿಸೆಂಬರ್ 20 ಕ್ರಿಸ್ಮಸ್ ಇರೋದ್ರಿಂದ ಅದಕ್ಕೆ 27ಕ್ಕೆ ಮುಂದೂಡಿದಾರೆ ಅಂತ ನಮ್ಗೆ ಕಂಡು ಬಂದಿದೆ. ನೋಡೋಣ, ಅದನ್ನು ಕಾದು ನೋಡಿ ಮುಂದಿನ ತಂತ್ರವನ್ನು ರೂಪಿಸ್ತೀವಿ. ಕೆಲವೊಂದು ಚುನಾವಣೆಯಲ್ಲಿ ಇವತ್ತು 2391 ಪಟ್ಟಿ ಇದೆ. ಈಗ ಅನೇಕ ಜನ ಹೇಳ್ತಿದ್ದಾರೆ ಕೋರ್ಟ್ ಮುಖಾಂತರ ಇವತ್ತು ನಾವು 1500 1700 ಓಟ್ ತಂದಿವಿ ಅಂತ ನಮಗೆ ಕಂಡು ಬಂದಿದೆ. ಆದರೆ ನಮಗೆ ಏನಕ್ಕಾದ್ರೂ ಮತದಾರ ಪಟ್ಟಿ ಸಿಕ್ಕಿಲ್ಲ. ಈ ಥರ ಚುನಾವಣೆ ಮಾಡೋದಿತ್ತಪ್ಪ ಅಂದರೆ ಇದು ಚುನಾವಣೆ ಮಾಡೋದು ಬೇಕಾಗಿರಲಿಲ್ಲ. ಇದು ಹಣದ ಒಂದು ದುರುಪಯೋಗ ಆಗ್ತಾ ಇದೆ ಇಲ್ಲಿ. ಅದನ್ನು ಹಣ ಕೊಟ್ಟು ಇವತ್ತು ಮತದಾರನ ಕರ್ಕೊಂಬಂದು ಇವತ್ತು ಓಟ್ ಹಾಕ್ಸಿದ್ರೆ ಇವತ್ತು ಪಾರದರ್ಶಕ ಚುನಾವಣೆ ನಡೆಯೋದಿಲ್ಲ. ಇದು ಬಲಾಢ್ಯರವಾದ ಚುನಾವಣೆ ಆಗುತ್ತೆ. ಏನದ ಅನ್ಯಾಯದ ಪರವಾಗಿ ನಿಂತಂಥ ಜನರು ಇವತ್ತು ಒಕ್ಕಟ್ಟಾಗಿ ಇವತ್ತು ಬ್ಯಾಂಕಿನವನ್ನು ಸಂಪೂರ್ಣವಾಗಿ ನಾಶ ಮಾಡಲಿಕ್ಕೆ ಇವ್ರು ನಿಂತಾರಂತ ನಿಮ್ಮ ಮುಖಾಂತರ ಹೇಳ್ತಾ ಇದ್ದೇನೆ ನಾನು.
ಅವರು ತಮ್ಮದೇ ಒಂದು ಗುರುತಿನ ಚೀಟಿ, ಯಾವುದೋ ಗುರುತಿನ ಚೀಟಿ ಯಾರ್ದೋ ಹೆಸರಲ್ಲೇ ಅವ್ರು ಮಾಡ್ತಿದ್ದಾರೆ. ಅದನ್ನು ಕೂಡ ಇವಾಗ ನಾವು ಗೌರ್ಮೆಂಟಿನಿಂದ ಅದು ಸರಿಯಾದ ಒಂದು ದೃಢೀಕರಣ ಪತ್ರದ ಅದಕ್ಕೆ ಜೊತೆಗೆ ಕೂಡಿಸಿ ಅದು ಟ್ಯಾಲಿ ಆದ್ರೇ ನಾವು ಅವ್ರಿಗೆ ಓಟಿಗೆ ಅವಕಾಶ ಕೊಡು ಅಂತೇಳಿ ಕಿಶಿಂದು ಕೂಡ ಆಗ್ರಹ ಮಾಡಿ. ಇನ್ನೂ ಅನೇಕ ಅವರು ಎಲೆಕ್ಷನ್ನಲ್ಲಿ ಆಮೇಲೆ ಬ್ಯಾಂಕಿನ ಸಿಬ್ಬಂದಿಗಳನ್ನ ಹಾಕ್ತಿದ್ದಾರೆ ಅವರು ವರ್ಷ, ಅದು ಕೂಡ ನಮಗೆ ಸರಿ ಅನಿಸೋದಿಲ್ಲ.
ಯಾಕಂದರೆ ಅವರು ನೌಕರಿದಾರ ಒಬ್ಬ ಅಧ್ಯಕ್ಷಗೆ ಉಪಾಧ್ಯಕ್ಷಗೆ ಅವ್ರಿಗೂ ಸೋಲ್ಬೇಕಾಗ್ತೈತಿ, ಮುಂದಲ್ಲೇ ಕೆಲಸ ಮಾಡ್ಬೇಕಾಗಿರ್ತೈತಿ.
ಅದಕ್ಕೆ
ಅನಿವಾರ್ಯವಾಗಿ ಸಣ್ಣ ಕೆಲಸಗಾರ ಇವತ್ತು ಒಂದು ಅಧಿಕಾರಕ್ಕೆ ಹಂಚ್ಬೇಕಾಗ್ತೈತಿ. ಅದಕ್ಕೆ ನಮ್ಮ ಬ್ಯಾಂಕಿನ ಸಿಬ್ಬಂದಿಗಳು ಏನಿದ್ದಾರೆ ಅವ್ರನ್ನ ಸಂಪೂರ್ಣವಾಗಿ ತೆಗೆದು ಬೇರೆ ಸಿಬ್ಬಂದಿಗಳನ್ನು ನೇಮಕ ಮಾಡಿ ಪಾರದರ್ಶಕವಾದ ಚುನಾವಣೆ ಮಾಡಿದರೆ ಮಾತ್ರ ಇದಕ್ಕೆ ನ್ಯಾಯಯುತವಾದಂಥ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಿಕ್ಕೆ ಸಾಧ್ಯ ಆಗ್ತಂತ ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ.
ಆ ಪ್ರೆಸ್ ಮೀಟ್ ಮಾಡತ್ತಾರ ತಡಿ, ಅದು ನೋಟಿಸ್ ಕೊಟ್ಟಿಲ್ಲ.
2127ರಿಂದ 2151ರವರೆಗೆ ಒಂದೇ ಕೇರ್ ಆಫ್ ಅಡ್ರೆಸ್ನಲ್ಲಿ ಇರುವಂಥ ಮತದಾರ ಪಟ್ಟಿ ಇದು.
ಅದು ಯಾರ ಹೆಸರಲ್ಲಿ ಐತ್ರಿ ಅದು?
ಅದು CL Biradar,
ಹಿಂದಿನ ಉಪಾಧ್ಯಕ್ಷರು.
CL Biradar.
Vijayakumar Badiger, Ravindra Biradar ಮಾತನಾಡಿ, ಅಮೀಸಲಾತಿಯಡಿ ಸ್ಪರ್ಧಿಸಿದ ನಮ್ಮನ್ನ ಬ ವರ್ಗದಿಂದ ಸ್ಪರ್ಧಿಸಿದ್ದ ಶಿವಕುಮಾರ್ ಬಿರಾದಾರ್ ಅವರನ್ನ ನಾಮಪತ್ರ ಹಿಂದಕ್ಕೆ ಪಡೆಯದಿದ್ದರೂ ಅಂತಿಮ ಉಮೇದುವಾರರ ಪಟ್ಟಿಯಿಂದ ಕೈಬಿಡಲಾಗಿತ್ತು. ಗಲಾಟೆ ಮಾಡಿದ ಮೇಲೆ ನಮ್ಮಿಬ್ಬರ ಹೆಸರು ಸೇರಿಸಿ ಅಂತಿಮ ಉಮೇದುವಾರರ ಎರಡನೇ ಪಟ್ಟಿ ಪ್ರಕಟಿಸಿದರು. ಹಿಂದಿನ ಆಡಳಿತ ಮಂಡಳಿಯವರು ಕೊಟ್ಟಿ ಮತದಾರರನ್ನ ಸೃಷ್ಟಿಸಿ ಅಧಿಕಾರ ತಮ್ಮ ಹತ್ತಿರವೇ ಉಳಿಸಿಕೊಳ್ಳಲು ಕುತಂತ್ರ ನಡೆಸಿದ್ದಾರೆ. ಇದನ್ನ ಮತದಾರರಿಗೆ ತಿಳಿಸುತ್ತೇವೆ ಎಂದರು.
ನಾಮಿನೇಷನ್ ಹಿಂದೆ ಪಡೆಯೋ ದಿವಸ ನಾನು ಹೋಗಿದ್ದೆ ಅಲ್ಲಿ. ಮೊದಲು ಒಂದು ಪಟ್ಟಿ ಹಚ್ಚಿದ್ರು, ಅದು ರವೀಂದ್ರ ಹೇಳ್ದಂಗೆ. ನಾವು ಯಾಕೆ ಹಿಂಗೆ ಏನು ಅಂತ ನಾವು ಕೇಳಕ್ಕೆ ಹೋದಾಗ ಏನೇನೇನೋ ಒಟ್ಟು ಗದ್ದಲ ಮಾಡತ್ರು. ಒಂದೂವರೆ ತಾಸು ತನ ಶಿವ ಬಿರಾದರವರು ನಾವು ಹೋಗಿ ವೇಟ್ ಮಾಡಿದ್ವಿ. ಏ ನಮ್ಮದು ವಿಡ್ರಾಲ್ ಕೊಡ್ರಿ, ವಿಡ್ರಾಲ್ ಕೊಡ್ರಿ, ನೀವು ಹೆಂಗೆ ಹೆಂಗೆ ನಮ್ಗೆ ಹೇಳಾರ್ದ ಇದು ಮಾಡಿದ್ರಿ ಅಂತ ನಾವು ಕೇಳಿದಾಗ ಅವ್ರು ಮಾಧ್ಯಮದವ್ರು ಬಂದರು, ಒಂದಿಷ್ಟು ಮಂದಿ ಮಾಧ್ಯಮದವ್ರಿಗೂ ಹೊರಗೆ ಹಾಕಿದ್ರು. ಆಮೇಲೆ ಅದೇನು ಪ್ರಕ್ರಿಯೆ ಮಾಡಬೇಕಾಯ್ತು ಮೊದಲು ಮಾಡಿ ಮುಗಿಸಿದ್ದು. ಆಮೇಲೆ ಮತ್ತೆ ನನಗೆ ವಿಡ್ರಾಲ್ ಕೊಟ್ಟರು, ನನಗೂ ಕೊಟ್ಟರು, ಶಿವ ಬಿರಾದರ್ಗೂ ಕೊಟ್ಟರು. ಯಾಕೆ ಕೊಟ್ಟರು ಅನ್ನೋದು ನಮಗೆ ಆಮೇಲೆ ಗೊತ್ತಾಯ್ತು. ಯಾಕಂದ್ರೆ ನಾನೊಬ್ಬ ಅದರಲ್ಲಿ ಥರ್ಡ್ 2A ಒಳಗೆ ಮತ್ತೊಬ್ಬ ಪರ್ಸನ್ ಆಗಿ ಫೈಟ್ ಮಾಡಿದ್ರೆ ಅವ್ರ ಪ್ಯಾನಲ್ ಒಳಗಿನ ವ್ಯಕ್ತಿಗೆ ಪ್ಲಸ್ ಪಾಯಿಂಟ್ ಆಗ್ಬೋದು ಅನ್ನೋ ದೃಷ್ಟಿಯಿಂದ ಹಿಂಗೆ ಕೊಟ್ಟರು ಅಂತ ನನಗೆ ಆಮೇಲೆ ಗೊತ್ತಾಯಿತು. ಸೊ ಅದಕ್ಕೋಸ್ಕರ ನಾನಾದ್ರೂ ಈಗ ನಮ್ಮವರೇ ಆದ ರವೀಂದ್ರ ಬಿರಾದರ್ ಅವರಿಗೆ ಸಪೋರ್ಟ್ ಮಾಡಿ ನನ್ನ ಏನು ನಾಮಿನೇಷನ್ ಮಾಡಿದ್ದನ್ನು ಆಲ್ರೆಡಿ ನಾಮಿನೇಷನ್ ಐತಿ, ಈ ಸಪೋರ್ಟ್ ಮಾಡಿ ಮಾಡಿ ಕಣದಿಂದ ಹಿಂದೆ ಸರಿಬೇಕಂತ ನಾನು.
ಬಿಜಾಪುರ ಜಿಲ್ಲೆಗೆ ಒಳಪಟ್ಟಂಥ ಬ್ಯಾಂಕು ಬಿಜಾಪುರ ತಾಲೂಕು, ಬಸವನ ಬಾಗೇವಾಡಿ ತಾಲೂಕು, ಮುದ್ದೇಬಿಹಾಳ ತಾಲೂಕು, ಈ ಮೂರು ಸಿಂದಗಿ ತಾಲೂಕು, ಈ ಮೂರು ತಾಲೂಕು ಒಳಪಟ್ಟಂಥ ನಮ್ಮ ಬ್ಯಾಂಕ್ ಇದು. ಇಂಡಿ ತಾಲೂಕು ಕೂಡ ನಮ್ಮ ಬ್ಯಾಂಕಿಗೆ ಒಳಪಟ್ಟಿಲ್ಲ. ಈ ಆದರೂ ಕೂಡ ಈ ಮತದಾರರು ನಮ್ಮ ಜಿಲ್ಲೆ ಹೊರತುಪಡಿಸಿ ಬಾಗಲಕೋಟೆ ಜಿಲ್ಲೆ ಮತದಾರರು ಇದರಲ್ಲಿ ಇದ್ದಾರೆ. ನೀವು ಅದನ್ನು ಕೂಲಂಕುಷವಾಗಿ ವಿಚಾರ ಮಾಡಿದಾಗ ಅವ್ರಿಗೆ care of address, Aadhaar card check ಮಾಡಿರಿ.
ತಾರೀಕು ಬೇಡ, ಡೇಟ್
ಯಾವುದೇ ಒಂದು ಮತದಾರನ ನಾವು ಪಟ್ಟಿಯಲ್ಲಿ ಮೆಂಬರ್ ಮಾಡಬೇಕಪ್ಪ ಅಂದರೆ ನಾವು ಬ್ಯಾಂಕ್ನವರು ಪ್ರತಿಯೊಬ್ಬರ ಆಧಾರ್ ಕಾರ್ಡನ್ನು ತೊಗೊಂಡಿರ್ತೀವಿ.
20 1839ರಿಂದ
ತಾವು ಮಾಧ್ಯಮ ಮಿತ್ರರು ಇವತ್ತು ಅದನ್ನು ಮತದಾರ ಒಂದು ಪಟ್ಟಿಯನ್ನು ನೋಡಿದಾಗ, ಪರಿಷ್ಕರಿಸಿದಾಗ ಅದರಲ್ಲಿ ಹುನಗುಂದ ತಾಲೂಕಿನ ಮತದಾರರು ಇದರಲ್ಲಿ ಸೇರ್ಪಡೆಗೊಂಡಿದ್ದಾರೆ.
21 ಜುಲೈ 27 ಆಗ್ಯಾವ. 2389, 389,
ಇದನ್ನು ನೀವು ಇದನ್ನು ನೋಡಬೇಕಾದ್ರೆ ಇವತ್ತಿಗೆ ಇದರಲ್ಲಿ ಒಂದೇನೋ ಮೋಸದ ಜಾಲ ಮಾಡಿಕೊಂಡು ಇವತ್ತು ತಮ್ಮ ಅಧಿಕಾರದ ಲಾಲಸೆಗಾಗಿ ಒಂದು ನಮ್ಮನ್ನು ಈ ಬೇರೆಯವರು ಮತ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಂಥ ಹತ್ತಿಕ್ಕುವಂಥ ಕೆಲಸ ಸ್ಪಷ್ಟವಾಗಿ ನಿಮಗೆ ಗೋಚರ ಆಗ್ತಾ ಇದೆ.
1839.
ಏನು ಊಟ ಬಡ್ಕೊಂಡು ಕೂತಾರಂತಾರಲ್ಲ, ಆ ಥರ ಅವರು ತಮ್ಮನ್ನ ಕರ್ನಾಟಕ ಬ್ಯಾಂಕಿಂದ ತಮ್ಮನ್ನು ಯಾರು ತೆಗಿಬಾರ್ದು ಅನ್ನುವಂಗೆ ಅಧಿಕಾರ ತಾವೇ ಉಳಿಸ್ಕೋಬೇಕು ಅಂತ ಶತಾಯಗತಾಯ ಪ್ರಯತ್ನ ಪಟ್ಟು ಕೊಟ್ಟಿ ಮತದಾರನ ಸೃಷ್ಟಿ ಮಾಡಿ ಈಗ ಅಧಿಕಾರದೊಳಗೆ ತಾನು ಕಂಟಿನ್ಯೂ ಉಳಿಸ್ಕೋಬೇಕು ಅನ್ನೋದು ದುಷ್ಕೃತ್ಯ ಅದಕ್ಕೆ ಕೈ ಹಾಕಿ ಮೊದಲಿನ ನಿರ್ದೇಶಕರು ಕೆಲವೊಂದಿಷ್ಟು ಮೊದಲಿನ ನಿರ್ದೇಶಕರು ಏನದಾರ ಉಳ್ದಾರ, ಅವ್ರು ತಮ್ಮ ಅಧಿಕಾರ ಇನ್ನೂ ಕಂಟಿನ್ಯೂ ಉಳಿಲಿ, ಅಧಿಕಾರದ ಲಾಲಸೆ ಹೆಂಗೈತಪ್ಪ ಅಂತಂದ್ರೆ ಯಾವ ಟೈಪ್ ಅವರು ಕೃತ್ಯಕ್ಕೆ ಇಳಿತಾರ ಅನ್ನೋದಕ್ಕೆ ಸಾಕಷ್ಟು
ಕೊಟ್ಟಿ ಮತದಾನ.
ನಾವು ಮುಂದೆ ವೋಟರ್ಸ್ ಹುಡ್ಕಾಡ್ಕೊತ ಹೋದಾಗ ಅಡ್ರೆಸ್ ಹುಡ್ಕಾಡ್ದಾಗ ಎಲ್ಲ ಸುದ್ದಿ ಇದು ಗೊತ್ತಾಗೈತ್ರಿ ನಮ್ಗೆ.
ಸಾಕ್ಷಿಗಳದಾವ. ಕೆಲವೊಂದಿಷ್ಟು ಏನೋ ಹೆಂಗೆ ಮಾಡ್ಯಾರಂತಂದ್ರೆ ನಮಗೊಂದು ಮತದಾರ ಪುಸ್ತಕ ಬೇರೆ ಕೊಟ್ಟಾರ, ತಾವೊಂದು ಪುಸ್ತಕ ಬೇರೆ ಇಟ್ಕೊಂಡಾರಂತ ನಮಗೆ ಸುದ್ದಿ ಐತಿ. ಅದು ವಿತ್ ಫೋನ್ ನಂಬರ್ ನಮಗೆ ಕೊಟ್ಟಿರೋದು. ನಮಗೇನು ಉಳ್ದ ಏನು ನಾವು ಸ್ಪರ್ಧಿಗಳಿದೀವಿ, ನಮಗೆ ಕೊಟ್ಟಿರೋದು ವಿದೌಟ್ ಫೋನ್ ನಂಬರ್ ಇರ್ಲಾರ್ದು ಕೊಟ್ಟಾರ. ಅವ್ರು ತಾವು ಇಟ್ಕೊಂಡಿರೋದು ವಿತ್ ಫೋನ್ ನಂಬರ್ ಇದ್ದದನ್ನು ತಾವು ಇಟ್ಕೊಂಡ್ರಂತ ನಮಗೆ ಸುದ್ದಿ ಬಂದೈತಿ.
ಕೆಲವೊಂದು ಜನ ನಮ್ಮ ಮಿತ್ರರು ಕೂಡಿ ನಮ್ಮ ಮೆಂಬರ್ ಮಾಡಂದಾಗ ಹೆಚ್ಚು ಹೆಚ್ಚಿಗೆ ಒಂದು 10 15 ತೊಗೊಂಡು 40 ಜನ 40 ಮೆಂಬರ್ ಪ್ರತಿಯೊಬ್ಬರಿಗೆ ಅವ್ರು ಕೊಟ್ಟಿದ್ದರು. 40 ಮೆಂಬರ್ ಕೊಟ್ಟರೆ ಒಂದು 480ರಿಂದ 500 ಶೇರ್ ಆಗಬೇಕಾಗಿತ್ತು. ಕೆಲವೊಂದು ಒಬ್ಬ ಹಿಂದಿನ ಒಂದು ರಾಜಕೀಯ ಶಕ್ತಿ ಉಪಯೋಗಿಸ್ಕೊಂಡು ತಾವು ಮುಂದೆ ಅಧ್ಯಕ್ಷ ಆಗಬೇಕು, ಇದರಲ್ಲಿ ನಾನು ಡೈರೆಕ್ಟ್ರಾಗಿ ಮುಂದುವರಿಬೇಕಂತ ಆಸೆ ಇಟ್ಕೊಂಡು ಕಿಶಿಂದ ಅವರು ಹಿಂದಿನ ಒಬ್ಬ ಮಾಜಿ ಸದಸ್ಯರು ತಾವು ಒಂದು 700ರಿಂದ 300 ರೇಟ್ ತಮ್ಮ ಸಂಬಂಧಿಗಳನ್ನು ಮಾಡಿಸಿದರು. ಅದು ನಮ್ಮ ಗಮನಕ್ಕೆ ಬಂದಿಲ್ಲ. ಯಾಕೆಂದರೆ ಏನಾಗುತ್ತೆ, ಇವಾಗ ಕೋಆಪರೇಟಿವಲ್ಲಿ ಈಗ ನೀವು ಠರಾವು ಬರೀತಿರ್ತಾರೆ, ಠರಾವು ಬರೆದೊತ್ತಿನ ನಾವು ಸಹಿ ಮಾಡಿರ್ತೀವಿ ನಂಬಿಕೆ ಮೇಲೆ. ಇದು ಒಂದು ಗ್ಯಾಪ್ ಇಟ್ಟಾಗ ನಾವು ಪೇಜ್ ನೋಡಿರ್ತೀವಿಲ್ಲೋ ಗೊತ್ತಿರಲ್ಲ. ಒಂದ್ಸಲ ನಾವು ಸಹಿ ಮಾಡಿರ್ತೀವಿ ಕ್ಲೋಸ್ ಆಗಿದೆ ಅಂತ, ಮತ್ತು ಅದರಲ್ಲಿ ನಾವು ಸೇರಿಸಿ ಬರೆದ್ರೆ ನಮ್ಗೆ ಗೊತ್ತ, ನಮ್ಮ ಗಮನಕ್ಕೆ ಬಂದಿರಲ್ಲ. ಯೂಶಲಿ ಯಾವುದೇ ಆಗಲಿ, ಇವತ್ತು ನೀವು ರಾಜಕೀಯ ವ್ಯವಸ್ಥೆಯಲ್ಲೂ ಕೂಡ ಕೇಳಿ, ಇವತ್ತು ಮುಖ್ಯಮಂತ್ರಿಗಳ ಮಾತು ಕೇಳ್ತಾ ಅಧಿಕಾರಿಗಳು, MLAಗಳ ಮಾತು ಕೇಳಲ್ಲ. ಆ ವ್ಯವಸ್ಥೆಯಲ್ಲಿ ಬ್ಯಾಂಕ್ನಲ್ಲಿ ಆಗಿರ್ಬೋದು, ಅಧಿಕಾರಿಗಳು ಒಂದು ಅಧ್ಯಕ್ಷರ ಮಾತು ಕೇಳಿ ಇದನ್ನು ಏನಾರು ಒಂದು ಷಡ್ಯಂತ್ರ ರೂಪಿಸಿರ್ಬೇಕು.
ಮಾಡಕ್ಕೆ ಕಾರಣ ಅಧ್ಯಕ್ಷ, ಮಾಜಿ ಅಧ್ಯಕ್ಷರು ಅಲ್ಲೇ
ಅದಕ್ಕೆ ಸಂಪೂರ್ಣವಾದ ಬೆಂಬಲ ಕೊಟ್ಟಿದ್ದಾರೆ.
ಅವರೇ ಇರ್ಬೇಕಂತ.
ಸಂಪೂರ್ಣ ಬೆಂಬಲ ಕೊಟ್ಟರೆ ತಮ್ಮ ಅಧಿಕಾರ ಲಾಲಸೆಗಾಗಿ ಇದು ಮಾಡಿದ್ದಾರೆ. ಅಧ್ಯಕ್ಷರು ಒಂದು ಇದು ಐತಿ ಇದರಲ್ಲಿ ಎಲ್ಲ ನಾ ಮುದ್ದೇಬಿಹಾಳ ಮತದಾರರಲ್ಲಿ ನಾ ವಿನಂತಿ ಮಾಡ್ಕೋತೀನಿ, ಹಿಂದಿನ ಏನು ಅದಾರ ಅವ್ರಿಗೆ ಮೊದಲು ಅವರಿಗೆ ಪಾಠ ಕಲಿಸ್ಬೇಕು ಮತದಾರರನ್ನ ವಿನಂತಿ ಮಾಡ್ಕೋತೀನಿ.
ಇವು ಒಂದೇ ಕಮ್ಯುನಿಟಿಯವರು, ಜೈನ್ ಕಮ್ಯುನಿಟಿಯವರು, ಈ CRP ಅಂತೇಳಿ ಬಂದಾರಲ್ಲ, ಅವರು ಕಿರಾಣಿ ಅಂಗಡಿ, ಅರ್ಬಿ ಅಂಗಡಿ, ಆಮೇಲೆ ಇವು ಪೈಪ್ಲೈನ್ ಅಂಗಡಿ, ಅವ್ರಿಗೆಲ್ಲರಿಗೂ ಶೇರ್ ಮಾಡ್ಯಾರ.
ನಮ್ಮ ಮುದ್ದೇಬಿಹಾಳ
ಅಂದ್ರೆ ಒನ್ ವೇದಾಗ ಹೋಗ್ಬಿಡ್ತಾವೆ ರಾಜಸ್ಥಾನದವ್ರಿಗೆ.
ರಾಜಸ್ಥಾನದವ್ರಿಗೆ ಮತ್ತು ಗುಜರಾತ್ದವ್ರಿಗೆ ಆಯಾ
ನಮ್ಮ ಮುದ್ದೇಬಿಹಾಳ
ಎಸ್, ಹಾಂ,
ಇದಕ್ಕೆ
ಮತದಾರರಿಗೆ
ಅವರಿಗೆ ಅವ್ರು ತಮ್ಮ ಸಂಬಂಧಿಕರ ಆಗ್ತಾರ.
ಸಂಬಂಧಿಕರು. ಹ್ಞೂ ಹ್ಞೂ
ಆ ದೃಷ್ಟಿ ಇಟ್ಕೊಂಡು ಒಂದೇ ಕಮ್ಯುನಿಟಿ ಒಳಗೆ ತಮ್ಮ ಓಟ್ ಬರ್ತಾವ ಅನ್ನೋ ಆಸೆಯಿಂದ ಅವ್ರನ್ನೆಲ್ಲರನ್ನೂ ಶೇರ್ ಮಾಡ್ಕೊಂಡಾರ.
ಅಲ್ಲ, ನೀವು ಸೇರ್ಪಡೆ ಮಾಡೋದೈತಲ್ಲ ನಿಮ್ಮ ಮೆಂಬರ್ ಇದೆಲ್ಲ ವಾರಸ್ದಾರ ನೀವು
ಹ್ಞೂ
ಶೇರ್ ಮಾಡ್ಲಿಕ್ಕೆ ಅವಕಾಶ ಇರ್ತದೆ, ಆದ್ರೆ ಅಡ್ರೆಸ್ ಏನೋ ಬದಲಾವಣೆ
ನಮಗೆ ಗಮನಕ್ಕೆ ಬಂದಿಲ್ಲ ಅಂತ ಹೇಳಿದೆ ನಾನು.
ನೀವು ಮೆಂಬರ್ ತಕ್ಷಣ ನಿಮ್ಗೆಲ್ಲ ಗೊತ್ತದ, ಎಲ್ಲ ಗೊತ್ತಾಗ್ತದೆ.
ಇದೆಯಲ್ಲ, ಅಡ್ರೆಸ್ ಏನು ಬದಲಾವಣೆ.
ಈಗ ನಮ್ಮ ಮುದ್ದೇಬಿಹಾಳ ಮತದಾರರಿದ್ದಾರೆ, ನಮ್ಮನ್ನು ಗೆಲ್ಲಿಸ್ತಾರಂತ ಸಂಪೂರ್ಣವಾದ ನಮಗೆ ಆಸೆ ಇದೆ. ಈಗ ಹಿಂದಿನ ಅಧಿಕಾರ ಮಾಡಿ ಅವರೊಂದು ಇವತ್ತು ದುರುದ್ದೇಶಪೂರ್ವಕ ಮುಂದೆ ತಾವೇ ಅಧಿಕಾರ ಚುಕ್ಕಾಡಿಬೇಕಂತ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಜನರು ನಮ್ಮ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟಿದ್ದಾರೆ. ಯಾಕೆ ಮುಂಚೆ ಗೊತ್ತಾಗಿತ್ತಪ್ಪ ಅಂದ್ರೆ ಈ ಥರ ಒಂದು ವ್ಯವಸ್ಥೆ ಇರಲಿಲ್ಲಪ್ಪ ಅಂದ್ರೆ ನಾನು ಸಂಪೂರ್ಣವಾದ ನನ್ನ ನೇತೃತ್ವದಲ್ಲಿ ಒಂದು ಸಂಪೂರ್ಣವಾದ ಪೆನಲ್ ರಚಿಸ್ತಿದ್ದೆ. ಈಗ ನಮಗೆ ಅದನ್ನು ಮರೆಮಾಚಿ ನಮ್ಮ ಪೆನಲ್ ನೀವು ಇರ್ತೀವಿ, ನಾವೆಲ್ಲರೂ ಕೂಡ ನಾಮಿನೇಷನ್ ಕೊಡೋಣ ಅಂತೇಳಿ ಮತ್ತು ಅಧ್ಯಕ್ಷರು ನನಗೆ ಹೇಳಿ ಇವತ್ತು ನನಗೂ ಕೂಡ ಮೋಸ ಮಾಡಿದ್ದಾರೆ. ಓಸ್ವಾಲ್ ನನಗೆ ಮೋಸ ಮಾಡಿದ್ದಾರೆ. ಎಲ್ಲರೂ ಒಕ್ಕಟ್ಟಾಗಿ ನಾಮಿನೇಷನ್ ಮಾಡೋಣ, ನೀವು ನಮ್ಮ ಜೊತೆಯಲ್ಲಿ ಎದಿರಿ, ಏನು ಮಾಡೋಕೆ ಹೋಗ್ಬೇಡ್ರಿ ಅಂದ್ರೆ. ಯಾಕಂದರೆ ನಾನೊಂದು ವ್ಯವಸ್ಥೆಯೊಳಗೆ ನಾವು ಹೋರಾಟ ಮಾಡ್ಬೇಕಂತ ನನ್ನ ಕನಸಿತ್ತು. ಆದರೆ ನನಗೆ ಅದು ಟೈಮು ತಡೆ ಮಾಡಿದ್ರು, ಆ ಥರ ಆಸೆ ಹಚ್ಚಿದ್ರು ನನಗೆ. ನಾನೊಂದು ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ಅದನ್ನು ದೂರ ಮಾಡೋಕೆ ಆ ಥರ ಪ್ರಯತ್ನ ಮಾಡಿದರು. ಹಿಂಗಾಗಿ ನನಗಿದು ಅನ್ಯಾಯ ಆಯಿತು. ಯಾರೂ ನಿಂದಿರ್ಲಾರ್ದಂಗೆ ನೋಡ್ಕೊಂಡ್ರು, ಅದನ್ನು ಬೇರೆಯವ್ರನ್ನ ಎಲ್ಲರೂ ವಾಪಸ್ ತೆಗ್ಸಿದ್ರು ಚುನಾವಣೆ ನಿಲ್ಲಾರ್ದಂಗೆ. ಯಾಕಂದರೆ ನೀವು ಒಬ್ಬನ ಗೆದ್ದು ಏನು ಮಾಡ್ತಾನೆ ಅಂತ ಒಂದು ಅವರಿಗೆ ಒಂದು ಇದು ಮಾಡಿಕೊಂಡು ಒಬ್ಬ ಗೆದ್ದು ನಮ್ಮ ಜೋಡಿ ಏನು ಮಾಡ್ತಾನೆ, ಹೋರಾಟ ಏನು ಮಾಡ್ತಾನೆ ಅಂತೇಳಿ ಒಂದು ಆಸೆ ಅದು ಅವ್ರ ಮನಸ್ಸಿನಲ್ಲಿ ವ್ಯವಸ್ಥೆ ಇರ್ಬೋದು, ಅದನ್ನು ಆ ಥರ ವ್ಯವಸ್ಥೆ ಮಾಡ್ಕೊಂಡಿರ್ಬೋದು ಅವರು. ಅದಕ್ಕೆ ಮುದ್ದೇಬಿಹಾಳ ಜನ ಭ್ರಮ ನಿರಸನಗೊಂಡಿದ್ದಾರೆ. ಈ ಬ್ಯಾಂಕಿನ ಹಿತೈಷಿಗಳು, ಬ್ಯಾಂಕಿನ ಒಂದು ಕಾಯುವಂಥ ಜನ ಇದ್ದಾರೆ. ಅವರು ನಮಗೆ ಸಂಪೂರ್ಣವಾದ ವೋಟ್ ಕೊಡ್ತಾರೆ. ನನಗೆ ಒಂದು ಹೋರಾಟ ಮಾಡಲಿಕ್ಕೆ ಬ್ಯಾಂಕಿನಲ್ಲಿ ದನಿ ಹತ್ತಕ್ಕೆ ಈ ಮತದಾರರ ಒಂದು ದನಿಯಾಗಿ ನಾ ಬ್ಯಾಂಕಿನಲ್ಲಿ ಆಯ್ಕೆ ಆಗ್ತೀನಂತ, ನಾವು ಎಲ್ಲರೂ ಆಯ್ಕೆ ಆಗ್ತೀವಂತ ನಿಮ್ಮ ಮುಖಾಂತರ ಹೇಳಿ ಮಾಚಿ ಅವರಿಗೆ ಮೋಸ ಮಾಡಿ ಕೆಲವೇ ಕೆಲವು ಒಂದಿಬ್ಬರು ಜನರು ಕೂಡಿ ಮಾಡಿದಂಥ ಇದೊಂದು ಪೆನಲ್ ಇದು. ಮುದ್ದೇಬಿಹಾಳ ಏನು ನಮ್ಮ ಏನು ಹಿರಿಯರಂತೆ ಮಾಡಿದ್ದಾರೆ, ಹಿರಿಯರ ಮಾತು ಅವ್ರು ಏನೂ ಕೇಳಿಲ್ಲ. ಏನು ಹಿರಿಯರಿದ್ದಾರೆ ಎಲ್ಲರೂ ನಮ್ಮ ಹಿರಿಯರು ಒಳ್ಳೆಯವರು, ಮುದ್ದೇಬಿಹಾಳ ಹಿರಿಯರು ಅವ್ರಿಗೇನು ಗೊತ್ತಿಲ್ಲ, ಅಮಾಯಕರು. ಒಂದು ಇಬ್ಬರು ಜನ ಕೂಡಿ ಮಾಡಿದಂಥ ಪೆನಲ್ ಇದು. ಮುಂದೆ ಅವರಲ್ಲಿ ಕೂಡ ಗದ್ದಲಾಗುತ್ತೆ, ಜಗಳಾಗುತ್ತೆ. ಮುಂದೆ ಇಲ್ಲ ಚುನಾವಣೆ ನಂತರ ತಮಗೆ ಗೊತ್ತಾಗುತ್ತೆ. ಹಿಂದೂ ಸ್ವಲ್ಪ ನಿಮ್ಗೆ ಗೊತ್ತಿತ್ತು, ಹಿಂದಿನ ಚುನಾವಣೆಯಲ್ಲಿ ಕೂಡ ಯಾರ್ಯಾರು ಆಕಾಂಕ್ಷಿಗಳಿದ್ರು, ನಾವು ಇಳಿಸ್ಬೇಕಂತ ಮಾಡಿದ್ರು, ಗೊತ್ತಾಗಿತ್ತು ನಿಮಗೆ.
ಅಧಿಕಾರದ ಅಮಲು ಅವ್ರು ತಾವೇ ಆಗಬೇಕು, ತಾವೇ ಮಾಡ್ಕೋಬೇಕು, ತಾವೇ ಇರಬೇಕು ಅಂತ ಏನೈತಲ್ಲ, ಅದಕ್ಕೆ ಸೀಮಿತ ಆಗ್ಯಾವ. ಜೀವನದೊಳಗೆ ಪೂರಾ ತಾವೇ ಸದಸ್ಯತ್ವ ಹೊಂದ್ಕೋಬೇಕು, ತಾವೇ ನಿರ್ದೇಶಕರಾಗಬೇಕು ಅಂತೇಳಿ ಪ್ರಯತ್ನ ಪಟ್ಟು ಅದನ್ನು ಸಕ್ಸಸ್ಸು ಮಾಡಕತ್ತಾರ ಅವ್ರು.
ಪತ್ರಿಕಾಗೋಷ್ಠಿಯಲ್ಲಿ ಮಹಂತಗೌಡ ಪಾಟೀಲ್, ಸಂಗಣ್ಣ ನಾಶಿ ಮಾತನಾಡಿದರು. ಬೆಂಬಲಿಗರಾದ ಪುರಸಭೆಯ ಮಾಜಿ ಸದಸ್ಯ ರಾಜು ಬಳ್ಳೊಳ್ಳಿ, ಬಸನಗೌಡ ಬಿರಾದಾರ್, ಅಶೋಕ್ ರಾಠೋಡ್ ನೇಬಗೇರಿ, ಪುನೀತ್ ಹಿಪ್ಪರ್ಗಿ, ಹನುಮಂತ ನಲವಡೆ, ಅನಿಲ್ ರಾಠೋಡ್, ಸಂತೋಷ್ ಕುಮಾರ್ ಬಾದರಬಂಡಿ, ಸಂಜಯ್ ಬಾಗೇವಾಡಿ, ಶಿವರಾಜ್ ರಾಠೋಡ್ ಇನ್ನಿತರರು ಭಾಗವಹಿಸಿದ್ದರು.